ದಯವಿಟ್ಟು ಯಾರು ಬಿಸಿಲರಾಗಬಾರ್ದು ನಿಮ್ಮ ನಿಮ್ಮ ಸ್ಥಾನದಲ್ಲಿ ವೇದಿಕೆ ಕಡೆಗೆ ನಿಮ್ಮ ಮುಖವನ್ನು ತಿರುಗಿಸಿ ದಯವಿಟ್ಟು ಆಸಕ್ತರಾಗಿದ್ದರು उपनिवेश भजनी आना ओ उपनिवेश कुमार भित्ति मन्दबडी भजनी हाम्रो मन इले मन ಈ ಸುರಾರ ಸರ್ ಗೌಡ ಸರ್ ಅವರಿಗೆ ಮತ್ತೆ ಎಲ್ಲ ಶಾಸಕರೇ ಇರ್ತಕ್ಕಂಥ ಕೊಪ್ಪಳ ಹಾಜಿಯಿಂದ ಸೇವೆ ಮಾನ್ಯ ಪ್ರಾದೇಶಿಕ ಆಯುಕ್ತರು ಕಲಬುರಗಿ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ ಸೊ ನಮ್ಮನ್ನೆಲ್ಲ ರಚಿಸಲು ಆಗಮಿಸಿರುವ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕ್ರಮದ ಆರಂಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಆಯೋಜಿಸುವ ಈ ಹಂಪಿ ಉತ್ಸವದಲ್ಲಿ ನಮ್ಮ ದೇಶದ ಕಲೆ ಸಂಗೀತ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೃಹತ್ ವೇದಿಕೆಯಾಗಿ ಸಜ್ಜಾಗಿರುವ ಈ ಹಂಪಿ ಉತ್ಸವ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ ಹಾಗೂ ಎಲ್ಲ ಗಣ್ಯರು ಅವರು ವಿಕ್ಟೋರಿಯಾ ಆಸ್ಪತ್ರೆ ತಲುಪುವವರೆಗೂ ಅಷ್ಟೇ ಅಲ್ಲ ತಮ್ಮ ಸ್ವಂತ ಖರ್ಚಿನಲ್ಲೇ ಈ ಪುಟ್ಟ ಮಕ್ಕಳಿಗೆ ಒಂದು ಸೂರು ಮಾಡಿಕೊಟ್ಟಂತಹ ಹೆಗ್ಗಳಿಗೆ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವ ಸಮೀರ್ ಅಹಮದ್ ಖಾನ್ ಸರ್ ಅವರಿಗೆ ಸಲ್ಲಬೇಕು ತಲುಪಬೇಕು ಜೋರಾದ ಚಪ್ಪಾಳೆ ಈ ಪುಟ್ಟ ಮಕ್ಕಳ ಬಾಳು ಆಶಿಸೋಣ ಸರ್ಕಾರದ ಕಡೆಯಿಂದ ಒಂದು ಭವಿಷ್ಯಕ್ಕಾಗಿ ಉಜ್ವಲ ಭವಿಷ್ಯಕ್ಕಾಗಿ ಶ್ರೀ ಕೃಷ್ಣ ದೇವರಾಯ ಪಟಾಭಿಷೇಕದ ಐರ್ಯನ ನೆನಪಿನ ಸಮಾರಂಭದಲ್ಲಿ ಈ ಉದಯವಾಣಿ ಪತ್ರಿಕೆಯನ್ನ ಪ್ರಕಟಿಸಿದಂತಹ ವಿಶೇಷ ಸಂಚಿಕೆ ಇದೀಗ ಇಲ್ಲಿ ಸ್ಮರಣೀಯವಾದ್ದು ಆಗ್ತಾ ಇದೆ ಈ ಸಂಚಿಕೆಯನ್ನು ರೂಪಿಸಿದಂತಹ ಜಾಹೀರಾತು ಮುಖ್ಯಸ್ಥರಾದ ಶ್ರೀ ರವಿಕುಮಾರ್ ವಿಜಯನಗರ ಜಿಲ್ಲಾ ವರದಿಗಾರರಾದ ಬಿ ಸತ್ಯನಾರಾಯಣ್ ಹಾಗೂ ಜಾಹೀರಾತು ಪ್ರತಿನಿಧಿ ಶಿವರಾಜ್ ಎಂ ಎಂ ಅಭಿನಂದನ್ ಆರ್ ಉದಯವಾಣಿ ಪೇಪರ್ ಎಲ್ಲ ಓದ್ತಿರಲ್ವಾ ಪೇಪರ್ ಓದ್ತಿರೋ ಒಂದು ಚಪ್ಪಳ ಬೆಳೆಯೋದಕ್ಕೆ ಏನು ಅಲ್ವಾ ಹಂಪಿಯ ಜನ ಹಾಗಲ್ಲ ಇದಾದ ನಂತರ ಕನ್ನಡ ನಾಡಿನ ಕರ್ನಾಟಕ ಬಂಧುಗಳೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ವಲ್ಪ ದಿನಗಳ ಮುನ್ನ ಹೊಸಪೇಟೆ ತಾಲೂಕು ಗಾದಿಗನೂರು ಗ್ರಾಮದಲ್ಲಿ ಸಿಲಿಂಡರ್ ಸ್ಫೋಟದಿಂದ ಒಂದೇ ಆಗಿದೆ ಯೋಜನೆಗಳು ದೇವಾಲಯ ಶ್ರೀಕೃಷ್ಣ ದೇವಾಲಯ ಮುಖ್ಯಮಂತ್ರಿಗಳಾದ ರೂಮ್ನಲ್ಲಿ ನಿಮಗಾಗಿ ನಿಮಗೆ ಹೆಚ್ಚು ಒತ್ತನ್ನು ನೀಡಿ ಹಾಗೆಯೇ ಕನ್ನಡ i zombie rahmat